ಏಳೆಂಟು ತಿಂಗಳಿಂದ ಪೆನ್ಷನ್ ಬರುತ್ತಿಲ್ಲ, ನಿವೃತ್ತ ಕಟ್ಟಡ ಕಾರ್ಮಿಕರ ಅಳಲು. ಚಿಂತಾಮಣಿ ರಾಜ್ಯ ಕಾರ್ಮಿಕ ಇಲಾಖೆಯ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ವತಿಯಿಂದ ನಿವೃತ್ತ ಕಟ್ಟಡ ಕಾರ್ಮಿಕರಿಗೆ ನೀಡಲಾಗುತ್ತಿದ್ದ ನಿವೃತ್ತಿ ಪೆನ್ಷನ್ ಹಣವು ಸುಮಾರು ಏಳೆಂಟು ತಿಂಗಳುಗಳಿಂದ ಬಾರದೇ ಇರುವುದರಿಂದ ಬಹಳ ಅನಾನುಕೂಲ ಉಂಟಾಗಿದೆ ಎಂದು ಹಲವು ಮಂದಿ ನಿವೃತ್ತ ಕಟ್ಟಡ ಕಾರ್ಮಿಕರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಹಾಗೆಯೇ ಇದಕ್ಕೆ ಸಂಬಂಧಿಸಿದ ಇಲಾಖೆ ಮತ್ತು ಸರ್ಕಾರ ಈ ಬಗ್ಗೆ ಕೂಡಲೇ ಗಮನ ಹರಿಸಿ ಅನುಕೂಲ ಮಾಡಿಕೊಡಬೇಕೆಂದು ತಾಲೂಕಿನ ನಿವೃತ್ತ ಕಟ್ಟಡ ಕಾರ್ಮಿಕರು ಮನವಿ ಮಾಡಿದ್ದಾರೆ. ಪೆನ್ಷನ್ ಹಣವು ಬರುವುದರಲ್ಲಿ ವಿಳಂಬವಾಗುತ್ತಿರುವ ಬಗ್ಗೆ ಕಾರ್ಮಿಕ ಇಲಾಖೆಯ ಹಲವು ಅಧಿಕಾರಿಗಳ ಗಮನಕ್ಕೆ ತಂದರೂ ಸಹ ಇದುವರೆಗೂ ಯಾವುದೇ ಪ್ರಯೋಜನವಾಗಿಲ್ಲವೆಂದು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇಳಿ ವಯಸ್ಸಿನಲ್ಲಿರುವ ನಿವೃತ್ತ ಕಾರ್ಮಿಕರು ಹಲವಾರು ಆರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಿದ್ದು ಜೀವನ ಸಾಗಿಸುವುದು ಕಷ್ಟಕರವಾಗಿದೆ ಎಂದು ತಮ್ಮ ನೋವನ್ನು ವ್ಯಕ್ತಪಡಿಸಿರುವ ಅವರುಗಳು ಪೆನ್ಷನ್ ಹಣವನ್ನು ಶೀಘ್ರದಲ್ಲೇ ಬಿಡುಗಡೆ ಮಾಡಬೇಕೆಂದು ಕೋರಿದ್ದಾರೆ. ವರದಿ ಸಲ್ಮಾನ್ ಪಾಷಾ, ಚಿಕ್ಕಬಳ್ಳಾಪುರ.
ಅಣ್ಣ ಅವರೇ, ತಮ್ಮ ಹೆಸರು?
ನನ್ನ ಹೆಸರು ಲಕ್ಷ್ಮಣಪ್ಪ ಮೇಸ್ತ್ರಿ ಅಂತ, ಚಿಂತಾಮಣಿ ನಗರದಲ್ಲಿ.
ತಮಗೆ ಎಷ್ಟು ವರ್ಷದಿಂದ ಈ ಒಂದು ಪೆನ್ಷನ್ ಬರ್ತಾ ಇತ್ತು?
ನನಗೆ ಸುಮಾರು ಹದಿನೇಳು ಎರಡು ಸಾವಿರದ ಹದಿನೇಳು ಇಸ್ವಿನಿಂದ ಬರ್ತಾಯಿತ್ತು.
ಹ್ಞೂ
ಒಂದು ಸಾವಿರನಿಂದ ಅದು ಅಲರ್ಟ್ ಆಗಿತ್ತು, ಮತ್ತು ಎರಡು ಸಾವಿರಕ್ಕೆ ಬಂತು, ಮೂರು ಸಾವಿರ ಮಾಡಿದ್ರು ಸರ್ಕಾರದವರು. ಇವಾಗ ಒಂಬತ್ತು ಹತ್ತು ತಿಂಗಳಿನಿಂದ ಪೆನ್ಷನ್ ಬರ್ತಾ ಇಲ್ಲ.
ಹ್ಞೂ
ದಯಮಾಡಿ
ಅಲ್ಲ, ಈಗ ಯಾಕೆ ನಿಮಗೆ ಪೆನ್ಷನ್ ಬರ್ತಾ ಇಲ್ಲ ಅನ್ನೋದಕ್ಕೆ ನನ್ನ ಕಾರಣ ಗೊತ್ತಾ?
ಸ್ವಾಮಿ, ಅದನ್ನು ಸರಿಯಾಗಿ ನಮಗೆ ತಿಳುವಳಿಕೆ ತಿಳಿಸೋರು ಯಾರೂ ಇಲ್ಲ.
ಹಾಂ
ಇಲ್ಲಿ ನಾವು ಹೋಗಿ ಕೇಳಿದ್ರು ಬರ್ತದೆ, ಬರ್ಜೆಟ್ ಇಲ್ಲ ಅಂತ ಹೇಳ್ತಾರೆ.
ಹಾಂ
ತಾವು ದಯಮಾಡಿ ಇಲಾಖೆಗೆ ಸಂಬಂಧಪಟ್ಟ ಸರ್ಕಾರದವರು.
ಅಲ್ಲ, ಈಗ ನಿಮಗೆ ಅದು ಪೆನ್ಷನ್ ಹಣ ಪೋಸ್ಟ್ ಆಫೀಸ್ಗೆ ಬರ್ತಾ ಇತ್ತೋ ಅಥವಾ ಬ್ಯಾಂಕಲ್ಲಿ ನಿಮ್ಮ ಅಕೌಂಟ್ಗೆ ಬರ್ತಾ ಇತ್ತು ಅಂತ?
ಸ್ವಾಮಿ, ನಮ್ಮ ಅಕೌಂಟು ಬ್ಯಾಂಕಲ್ಲಿ, ಮೈಸೂರು ಬ್ಯಾಂಕಲ್ಲಿ ಐತೆ, ಇಲ್ಲಿ ಎಸ್ ಬಿ ಐಯಲ್ಲಿ ಆ ಅಕೌಂಟ್ಗೆ ಬರ್ತಾ ಇತ್ತು, ಬರ್ತಾ ಇತ್ತು.
ಹಾಂ ಹಾಂ ಪ್ರತಿ ತಿಂಗಳು ಬರ್ತಾ ಇತ್ತು. ಹ್ಞೂ
ಇವಾಗ ಬರ್ತಾ ಇಲ್ಲ. ಹತ್ತು ತಿಂಗಳು ಹತ್ತು ತಿಂಗಳಾಯಿತು.
ಹಾಂ ಈಗ ನಿಮಗೆ ಇದು ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನೀವು ಯಾರನ್ನ ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನಾದರೂ ಸಂಪರ್ಕ ಮಾಡಿ ತಿಳಿಸಿದ್ದೀರಾ?
ಹಾಂ, ತಿಳಿಸಿದ್ದೆವು ಸ್ವಾಮಿ, ಹೋಗಿದ್ವು ನಾವು ಇಲ್ಲಿ ಮಿನಿಸ್ಟ್ರ್ ಹತ್ರನೂ ಹೋಗಿ ಒಂದು ಸಲ ತಿಳುವಳಿಕೆ ಕೊಟ್ಟವು.
ಹ್ಞೂ
ಅವರು ಫೋನ್ ಮಾಡಿ ಹೇಳಿದ್ರು, ಆಗ್ತೀವಿ ಸರ್, ಏನೋ ವೆರಿಫೈ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಮತ್ತು ನಮಗೆ ಇನ್ನು ಬೇರೆ ತಿಳುವಳಿಕೆ ಕೊಡೋರು ಇಲ್ಲಿ ಯಾರೂ ಇಲ್ಲ.
ಹ್ಞೂ ಅಲ್ಲ, ಎಷ್ಟು ಸರಿ ನೀವು ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನಾದರೂ ತಿಳಿಸಿದ್ರಾ?
ಒಂದು ಸಲ ಹೋಗಿ ಹಾಂ, ತಿಳಿಸಿದ್ವು ಸ್ವಾಮಿ. ಮೂರು ತಹಸೀಲ್ದಾರ್ಗೆ ಏನು ಹೋಗಿಲ್ಲ, ಲೇಬರ್ ಆಫೀಸ್ಗೆ ಹೋಗಿದ್ವು, ಅಲ್ಲಿ ಕೇಳಿದ್ವು, ಬರ್ತದೆ ಬರ್ತದೆ ಅಂತ ಮೇಡಮ್ನವ್ರು ಹೇಳ್ತಾ ಇದ್ದಾರೆ.
ತಹಸೀಲ್ದಾರರು? ಹಾಂ ಹಾಂ ಹ್ಞೂ
ನಾವು ತಿಳುವಳಿಕೆ ತಿಳ್ಕೊಂಡು ಬರ್ತಾ ಇದ್ದೀವಿ.
ಹ್ಞೂ ಅದರಿಂದ ನಿಮಗೆ ಒಂದು ಸುಮಾರು ಏಳೆಂಟು ತಿಂಗಳಿಂದ ಬರ್ತಾ ಇಲ್ಲ.
ಹಾಂ, ಬರ್ತಾ ಇಲ್ಲ ಸರ್,
ಇದರಿಂದ ನಿಮಗೆ ಕಷ್ಟ ಆಗಿದೆ ಜೀವನ ನಡೆಸೋಕ್ಕೂ.
ತುಂಬ ತೊಂದರೆ ಆಗಿದೆ.
ಆಮೇಲೆ ನಿಮಗೆ ವಯಸ್ಸಾದವರು, ನಿವೃತ್ತಿ ಆದವರು, ನಿಮಗೆ ಆರೋಗ್ಯ ಸಮಸ್ಯೆಗಳು ಎಲ್ಲ ಆ, ಸಾಮಾನ್ಯವಾಗಿರ್ತದೆ ಅಂತ.
ಹಾಂ, ಇದಾವೆ ಸ್ವಾಮಿ. ನನಗೆ ಹಾರ್ಟ್ ಪ್ರಾಬ್ಲಮ್ ಐತೆ.
ಹಾಂ.
ಎರಡು ಸಾವಿರದ ಎಂಟರಲ್ಲಿ ನನಗೆ ಹಾರ್ಟ್ ಪ್ರಾಬ್ಲಮ್ ಆಯಿತು. ಆವಾಗಿನಿಂದ ನಾನು ಮೆಡಿಸನ್ ತಿಂತಾ ಇದ್ದೀನಿ.
ಹಾಂ.
ಜಯದೇವ ಹಾಸ್ಪಿಟಲ್ನಿಂದ ಬರ್ಕೊಟ್ಟಿದ್ದಾರೆ ಮೆಡಿಸನ್ಗೆ, ತಿಂತಾ ಇದ್ದೀನಿ.
ಹ್ಞೂ.
ಇವಾಗ ತಿನ್ನೋದಕ್ಕೂ ಕಾಸಿಲ್ಲ, ಪೆನ್ಷನ್ ನಿಂತೋಗಿದೆ. ದಯಮಾಡಿ ತಾವು ನಮಗೆ ಪೆನ್ಷನ್ ಬರೋ ಅಲರ್ಟ್ ಮಾಡಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಅಲ್ಲ, ನಿಮಗೆ ತಿಳಿದಂಗೆ ಆ, ಎಷ್ಟು ಮಂದಿಗೆ ಇಲ್ಲಿ ಏಳೆಂಟು ತಿಂಗಳಿಂದ ಇದು ಪೆನ್ಷನ್ ಬರ್ತಾ ಇಲ್ಲ?
ನಮಗೆ ಸುಮಾರು ನಾವು ನಲ್ವ ಐವತ್ತರಿಂದ ಅರವತ್ತು ಜನ ಇದ್ದೀವಿ ಓಲ್ಡ್ ಪೆನ್ಷನ್ದಾರರು.
ಹಾಂ. ಹಾಂ.
ಯಾರಿಗೂ ಬರ್ತಾ ಇಲ್ಲ, ಬರ್ತಾ ಇಲ್ಲ.
ಅಷ್ಟು ಜನಕ್ಕೂ ಬರ್ತಾ ಇಲ್ಲ. ಹಾಂ ಹಾಂ. ಅಲ್ಲಿಗೆ ನಿಮ್ಮ ಬೇಡಿಕೆ ಬೇಗನೆ ನಿಮಗೆ ಪಿಂಚಣಿ ಹಣ ಕೊಡಿಸ್ಬೇಕು ಅಂತೇಳಿ ಸರ್ಕಾರಕ್ಕೆ ನಿಮ್ಮ ಒತ್ತಾಯ.
ಹಾಂ ಹಾಂ ನಮ್ಮ ಒತ್ತಾಯ. ನಾವು ನಮಸ್ಕಾರ ಮಾಡಿ ನಾವು ಪ್ರಾರ್ಥನೆ ಮಾಡಿ ಕೇಳ್ಕೊತಾ ಇದ್ದೀವಿ. ದಯವಿಟ್ಟು ನಮಗೆ ಈ ಅಲರ್ಟನ್ನು ನೀವು ತಾವು ಸಹಕರಿಸಿ
ಆ, ಸರ್ಕಾರ ನಿಮಗೆ ಬೇಗನೆ ಮಂಜೂರು ಮಾಡಿ ನಿಮ್ಮ ಹಣನ ಪಾವತಿಸಬೇಕು ಅಂತ ಹೇಳ್ಬಿಟ್ಟು.
ಬೇಗನೆ ನಮಗೆ ಮಂಜೂರು ಮಾಡಬೇಕು ಮಂಜೂರು ಮಾಡಬೇಕಂತ ವಿನಂತಿಸ್ಕೊಳ್ತಾ ಇದ್ದೀವಿ.
ಹಾಂ, ಧನ್ಯವಾದಗಳು ಅಣ್ಣ ಅವ್ರೆ.